ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಸಚಿವರ ಜೊತೆಗೂ ನಾನು ಚರ್ಚೆ ಮಾಡ್ತೇನೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ಲಿ ಇರಬೇಕು ಅನ್ನೋದನ್ನ ಅವರಿಂದ ಮಾಹಿತಿ ತಗೊಂಡು ಸಾರ್ವಜನಿಕ ಹಿತದೃಷ್ಟಿಯಿಂದ ಆ ಕಚೇರಿ ಎಲ್ಲಿರಬೇಕು ಅಲ್ಲಿಗೆ ಶಿಫ್ಟ್ ಮಾಡಿಸ್ತೇವೆ. ಅದು ಸ್ಥಳೀಯರಿಂದ ಅಭಿಪ್ರಾಯ ಪಡ್ಕೊಂಡು ನಾನು ಮಾಡ್ತೇನೆ, ಯಾಕಂದ್ರೆ ಸ್ಥಳೀಯರನ್ನು ನಾನು ಕನ್ಸಲ್ಟ್ ಮಾಡಬೇಕು. ನೀವು ಹೇಳಿದಿರ, ಇದನ್ನ ಖಂಡಿತ ನಾನು ರಿವ್ಯೂ ಮಾಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.